Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel, welcome back to another vlog. ಇವತ್ತಿನ ಈ ವ್ಲಾಗ್ ಏನಿದೆ, ಇದರಲ್ಲಿ ನಾನು ಶನಿವಾರ, ಭಾನುವಾರ ಮತ್ತು ಸೋಮವಾರದ ಮೂರು ವ್ಲಾಗ್ಸನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ನನಗೆ ಶೂಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿಲ್ಲ ಆದರೆ ನನ್ನ ಚಾನಲಲ್ಲಿ ಈ ರೀತಿಯ ರುಟೀನ್ ವ್ಲಾಗ್ಸ್ ಮತ್ತು ಇನ್ಫಾರ್ಮೇಟಿವ್ ವೀಡಿಯೋಸ್, ಚೈಲ್ಡ್ ಕೇರ್ ಬಗ್ಗೆ, ಮ್ಯಾಟರ್ನಿಟಿ ಬಗ್ಗೆ ಅಥವಾ ಪೋಸ್ಟ್ನೇಟಲ್ ಕೇರ್ ಬಗ್ಗೆ ಎಲ್ಲದರ ಬಗ್ಗೆ ನಾನು ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೇನೆ. ನನ್ನ ಚಾನಲನ್ನೊಮ್ಮೆ ಚೆಕ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಆಯಿತಾ. ಏನಾದರೂ ಒಂದು ಕಾಮೆಂಟ್ ಹಾಕಿ, ಅಟ್ಲೀಸ್ಟ್ ಒಂದು ಇಮೋಜಿ, ಒಂದು ಹಾರ್ಟ್ ಅಥವಾ ಏನು ಸಹ ಆಗ್ತದೆ, ಅಥವಾ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಆ ಪ್ಲೇಸ್ನಾದರೂ ನೀವು ಒಮ್ಮೆ ಹಾಕಿಬಿಡಿ, ನನಗೆ ಖುಷಿ ಆಗ್ತದೆ, ನಾನು ರಿಪ್ಲೈ ಸಹ ಮಾಡ್ತೇನೆ ನಿಮಗೆ. ಸೊ ನನ್ನ ಒಂದು ಗಾರ್ಡನಲ್ಲಿ ನಾನು ತರಕಾರಿಯ ಗಿಡ ಹಾಕಿದ್ದೆ, ಅದರಲ್ಲಿ ಬೆಂಡೆಕಾಯಿ ಆಗಿದೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಒಂದು ಬೆಂಡೆಕಾಯಿಯ ಗಿಡವನ್ನು ಹಾಕಿದ್ದು. ಸೊ ಅದರಲ್ಲಿ ಫಸ್ಟ್ನೇ ಎರಡು ಬೆಂಡೆಕಾಯಿ ಆಗಿದೆ. ಸಿಯೋನ್ ಯಾವಾಗಲೂ ಕೇಳ್ತಿದ್ದೆ ಯಾವಾಗ ಕಟ್ ಮಾಡಲಿಕ್ಕೆ ಅಂತ ಹೇಳಿ. ಇವತ್ತು ಕಟ್ ಮಾಡಿದ ನಂತರ ಅವನಿಗೆ ಕೊಟ್ಟಿದ್ದೇನೆ. ಅವನು ಅವನ ಅಜ್ಜಿ ಹತ್ರ ತಗೊಂಡೋಗಿ ಕೊಟ್ಟಿದ್ದಾನೆ. ಸಾರು ಮಾಡಿ ಕೊಡಿ ಅಂತ ಕೇಳ್ದ, ಮಾಡಿದರೆ ಅವನು ತಿನ್ನಲಿಕ್ಕಿಲ್ಲ. ನನಗೆ ಸಹ ಬೆಂಡೆಕಾಯಿ ಇಷ್ಟ ಇಲ್ಲ, ನಾನು ಗ್ರೋ ಮಾಡಿದಷ್ಟೇ, ಆದರೆ ನನಗೆ ಇಷ್ಟ ಇಲ್ಲ ಬೆಂಡೆಕಾಯಿ. ಸ್ವಲ್ಪ ಸ್ಲೈಮಿ ಸ್ಲೈಮಿ ಅಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಈಗ ನಾನು ಮಗುವಿಗೆ ಈವ್ನಿಂಗ್ ಟೈಮ್ ಇದು ಶೂಟ್ ಮಾಡಿರುವಂಥದ್ದು, ಮಧ್ಯಾಹ್ನ ನಂತರದ ಒಂದು ವಿಡಿಯೋ, ಒಂದು 4 o'clock ಆ ರೀತಿಯಲ್ಲೆಲ್ಲ. ಸೊ ಆಗ ಮಗುವಿಗೆ ಫುಡ್ಡಿದು ಟೈಮ್ ಆಗಿತ್ತು. ಇವತ್ತು ಬೆಳಿಗ್ಗೆಲ್ಲ ನಾನು ವೆಜಿಟೇಬಲ್ಸ್ ಎಲ್ಲ ಕೊಟ್ಟದ್ರಿಂದ ಸಂಜೆ ಈಗ ನಾನು ರಾಗಿಯನ್ನು ಪ್ರಿಪೇರ್ ಮಾಡಿದ್ದೆ. ರಾಗಿ ತಿಕ್ಕಾಗಿತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕನ್ನು ಹಾಕಿದ್ದೇನೆ.
ಇತ್ತೀಚೆಗೆ ನಾನು ನೋಟಿಸ್ ಮಾಡ್ತಾ ಇದ್ದೇನೆ, ಈಗೊಂದು ಹೆಚ್ಚು ದಿನ ಆಗಲಿಲ್ಲ, 10 ದಿನ ಕೂಡ ಆಗಲಿಲ್ಲ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿ. ಬಟ್ ಬ್ರೆಸ್ಟ್ ಮಿಲ್ಕ್ ಯಾವಾಗ ನಾವು ಆ್ಯಡ್ ಮಾಡ್ತೇವೆ ಆಗ ರಾಗಿ ತುಂಬ ತೆಳುವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಗುವಿಗೆ ನಾನು ಫೀಡಿಂಗ್ ಚೇರಲ್ಲಿ ಕೂತ್ಕೊಳ್ಳಿಸಿನೇ ಕೊಡುವಂಥದ್ದು. ಮಲಗಿ ನಾನು ಮಗುವಿಗೆ ಕಾಲ ಮೇಲೆಲ್ಲ ಹಾಕಿ ತಿನ್ನಿಸ್ತಾರಲ್ಲ ಆ ರೀತಿಯಲ್ಲಿ ತಿನ್ನಿಸೋದಿಲ್ಲ, ಕೂತ್ಕೊಂಡೇ ಕೊಡುವಂಥದ್ದು, ಕೂತ್ಕೊಂಡೇ ಕೊಡಬೇಕು ಕೂಡ. ಅದಾದ ನಂತರ ಮಗುವನ್ನು ಮಲಗಿಸಿ ನಾನಿಲ್ಲಿ ಗುಡುಗು ಮಳೆ ಎಲ್ಲ ಇತ್ತಲ್ಲ ಸ್ವಲ್ಪ ದಿನದಿಂದ, ಅಣಬೆ ಆಗಿದೆಯಾ ಅಂತ ಹೇಳಿ ನೋಡಲಿಕ್ಕೆ ಅಂತ ಹೇಳಿ ಗುಡ್ಡದಾಚೆ ಬಂದಿದ್ದೆ. ಈಚೆ ಕಾಡೆಲ್ಲ ಇದೆ. ಸೊ ಇದಾದರೆ ನೆಕ್ಸ್ಟ್ ಡೇಯ ವ್ಲಾಗ್, ನಮ್ಮ ಮನೆಯ ಒಂದು ಫೌಂಡೇಶನ್ ಸ್ಟೋನ್ ಲೈಯಿಂಗಿನ ಒಂದು ವಿಡಿಯೋನ ನಾನು ಮಾಡಿ ಹಾಕಿದ್ದೆ ಒಂದು ವರ್ಷಗಳ ಹಿಂದೆ. ಸೊ ನಮ್ಮ ಮನೆ ಕೆಲಸ ಇಷ್ಟ ಆಗಿದೆ ಈಗ. 3 ಬೆಡ್ರೂಮ್ ಇದು ಹೌಸ್, ಇದು ಕೆಲಸ ನಡೀತಾನೇ ಇದೆ. ಇಲ್ಲಿ ನೋಡಿ ಸಿಯೋನಿಗೆ ಫಸ್ಟ್ ಇಲ್ಲಿ ಸಗಣಿ ಕಾಣಲಿಕ್ಕೆ ಸಿಕ್ಕಿದೆ ಅವನಿಗೆ. ಅಂದರೆ ನನ್ನ ತಾಯಿ ಮನೆಯಲ್ಲೆಲ್ಲ ದನ ಇದೆ ಅಲ್ಲ, ಹಾಗೆ ನೋಡಿ ಗೊತ್ತು, ಅದು ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಇದು ಏನು ಅಂತ ಹೇಳಿ. ಸೊ ಇಲ್ಲಿ ನೈಟ್ ಟೈಮು ದನ ಎಲ್ಲ ಬಂದು ಮಲಗ್ತದೆ ಕಾಣ್ತದೆ. ಇಲ್ಲಿ ಎಲ್ಲ ಸಿಟ್ಔಟಲ್ಲಿ ಎಲ್ಲ ಸಗಣಿ ಎಲ್ಲ ಇತ್ತು. ಸೊ ಇದು ಮನೆ, ಇಲ್ಲಿ ಫ್ರಂಟಲ್ಲಿ ಇದು ಕಾರ್ ಪಾರ್ಚ್. ನೆಕ್ಸ್ಟ್ ಈಚೆ ಇದು ಎಂಟ್ರೆನ್ಸ್. ಮತ್ತೆ ಒಳಗಿದು ನನಗೆ ಏನು ಸಹ ಗೊತ್ತಿಲ್ಲ, ಏಕೆಂದರೆ ನಾನು ಇದು ಮೂರನೇ ಸಲ ಏನೋ ಬರ್ತಾ ಇರುವಂಥದ್ದು. ಅಂದರೆ ನನಗೆ ಇದಷ್ಟೊಂದು ಐಡಿಯಾ ಇಲ್ಲ ಯಾವುದು ಎಂತ ಅಂತ ಹೇಳಿ. ಸ್ವಲ್ಪ ಬೆಡ್ರೂಮ್ಸ್ ಎಲ್ಲ ನೋಡುವಾಗ ಗೊತ್ತಾಗ್ತದೆ, ಮತ್ತು ಕಿಚನ್ ಯಾವುದು, ವರ್ಕ್ ಏರಿಯಾ ಯಾವುದು ಅಂತ ಎಲ್ಲ ಏನು ಸಹ ಸರಿಯಾಗಿ ಗೊತ್ತಿಲ್ಲ. ಮತ್ತು ಒಂದು ಇದರಲ್ಲಿ ಕೇಕ್ ರೂಮ್ ಕೂಡ ಇದೆ, ಬಟ್ ಇದರಲ್ಲಿ ಎಷ್ಟು ಪರ್ಸೆಂಟ್ ಕೇಕ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಯಾಕೆಂದರೆ ಇದು ಒಂದು ಟೆರೆಸ್ ಮನೆ, ಹಂಚಿನ ಮನೆ ಅಲ್ಲ. ಟೆರೆಸ್ ಮನೆಯಲ್ಲಿ ಹೀಟ್ ಅಕೊಮಡೇಷನ್ ಜಾಸ್ತಿ ಆಗುವಂಥದ್ದು, ಮತ್ತು ಕೇಕ್ ಮಾಡುವಲ್ಲಿ ಶೀಟ್ಸ್ ಹಾಕಿರೋದ್ರಿಂದ ಎಷ್ಟು ನನಗೆ ಕೇಕ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ಮೇ ಬಿ ಕೇಕ್ ಮಾಡಲಿಕ್ಕೆ ನಾನು ಇಲ್ಲಿಗೇನೆ ಬರಬೇಕು ಕಾಣ್ತದೆ, ನಮ್ಮ ಈಗ ಇರುವ ಮನೆಗೇನೆ.
ಮುಜೆ ಆಗಿ ಅಂತೂ
ಸೊ ಇಲ್ಲಿ ಸಿಯೋನ್ ಎಲ್ರಿಗೆ ಹೇಳ್ತಾ ಇದ್ದಾನೆ ಯಾರ್ದು ಬೆಡ್ರೂಮ್ ಎಲ್ಲಿದೆ ಅಂತ ಹೇಳಿ.
ನಾಗಿ
ಮನೆ ಒಂದಂತೆ, ಮತ್ತು ನಮಗೆ ಯಾರಿಗೂ ಅಲ್ಲಿ ಜಾಗ ಇಲ್ಲ.
ಮಾಂಚೆ ಆಗಿ
ಹೀಗೆ ನಾವು ಸಂಡೇ ಚರ್ಚಿಗೆಲ್ಲ ಹೋಗಿ ರಿಟರ್ನ್ ಬರುವಾಗ ಇಲ್ಲಿ ಒಮ್ಮೆ ಜಸ್ಟ್ ಬಂದಂಥದ್ದು, ಎಷ್ಟು ಕೆಲಸ ಆಗಿದೆ ಅಂತ ಹೇಳಿ ನೋಡಲಿಕ್ಕೆ.
ಮಾಂಚೆ ಕೊಂಚ ದಾಕಿಮ್ಮ.
ಹಸ್ಬೆಂಡೆಲ್ಲ ಡೈಲಿ ಬರ್ತಾ ಇರ್ತಾರೆ, ಬಟ್ ನಮಗೆ ಅಪರೂಪಕ್ಕೆ ಎಲ್ಲ ಒಮ್ಮೆ ಬರಲಿಕ್ಕೆ ಆಗುವಂಥದ್ದು.
ಬಿಲ್ಡಿಂಗ್ಗೆ ಬಿಲ್ಡಿಂಗ್
Building blocks. Our tower country, thank you.
Tower करताय गे. हें घर कोणाचें? हें घर हां तुजें गे? हां तुजें जनल गे. हां ओके ओके. मागीर काले पुरा मा? हां मागीर दुसरें काले पुरा आसा तुजे बेडरूम्स आनी खंय आसा की? हें काले केक रूम गे.
ಇದೇನಿದೆ ಇದು ಕೇಕ್ ರೂಮ್, ದೊಡ್ಡದಾಗಿದೆ. ಈ ರೀತಿ ಓಪನ್ ಕೂಡ ಕೊಟ್ಟಿದ್ದಾರೆ ವೆಂಟಿಲೇಷನಿಗೆ ಅಂತ ಹೇಳಿ. ಬಟ್ ನನಗೆ ಯಾಕೋ ಡೌಟ್, ಯಾಕಂತ ಹೇಳಿದರೆ ಕೇಕಿಗೆ ಇಷ್ಟೇ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು ಅಂತ ಇದೆ.
कुकी आसा गे.
ಇಲ್ಲಿ ಪಾಸಿಬಲ್ ಆಗ್ತದೆ ಇಲ್ಲ ಅಂತ ಹೇಳಿನೇ ನನಗೆ ಡೌಟ್. ಜಸ್ಟ್ ನನಗೆ ಸ್ಟೋರ್ ಮಾಡಲಿಕ್ಕೆ ಆಗ್ಬೋದು, ಬಟ್ ಬೇಕ್ ಮಾಡಲಿಕ್ಕೆ ಬೇರೆ ಏನಾದರೂ ಐಡಿಯಾ ತಗೊಳ್ಬೇಕಾ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೇನೆ.
Dinosaur ಬಾಬಾ ಹಂಗ.
ಯಾಕೆಂದರೆ ಕರೆಂಟಲ್ಲಿ ಬೇಕ್ ಮಾಡ್ಬೋದು ಆಬ್ವಿಯಸ್ಲಿ, ಬಟ್ ಸ್ಟೋರ್ ಮಾಡುವ ಒಂದು ಇದುಂಟಲ್ಲ, ನಾನು ವರ್ಕ್ ಮಾಡೋದು ಕ್ರೀಮಲ್ಲಿ ಎಲ್ಲ, ಬಟ್ ಅದು ನನಗೆ ಯಾಕೋ ಡೌಟ್ ಆಗ್ತಾ ಉಂಟು. ಸೊ ನನಗೆ ಶುರುವಿಂದ ಕೂಡ ಡೌಟ್ ಇತ್ತು ಮನೆ ಆಗುವಾಗನೇ, ಇಲ್ಲಿ ಮನೆ ಕಟ್ಟೋದು ಅಂತೆಲ್ಲ ಹೇಳುವಾಗನೇ. ಯಾಕೆಂದರೆ ಈಗ ಇರುವಲ್ಲಿ ನಾನು ಅಡ್ಜಸ್ಟ್ ಆಗಿ ಹೋಗಿದ್ದೇನೆ ಫುಲ್ ಇಲ್ಲಿನ ಒಂದು ಅಟ್ಮಾಸ್ಫಿಯರಿಗೆ, ಮತ್ತು ಇಲ್ಲಿ ನನಗೆ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕೆ ಕೂಡ ಈಸಿ ಆಗ್ತದೆ. ಇನ್ನು ನೋಡಬೇಕಷ್ಟೇ ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿ.
What's there in this way?
ಹೆಚ್ಚು ದೂರ ಏನಿಲ್ಲ, ಹತ್ತಿರದಲ್ಲೇ ಇರುವಂಥದ್ದು ಈ ಕಟ್ಟುವ ಮನೆ ಕೂಡ.
Whose room is this? Whose bedroom is this?
Mine.
It's yours?
Yeah,
Will you sleep alone?
Come on in this way. This way. Jump in. Beautiful. Say look at it.
Compound ಕೆಲಸ ಈಗ ನಡೀತಾ ಇದೆ. ಅಂದರೆ 2 ದಿನ ಬಂದರೆ ಕೆಲಸಕ್ಕೆ 2 ದಿನ ಬರೋದಿಲ್ಲ. ಮಳೆ ಕೂಡ ಇರೋದ್ರಿಂದ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಸೊ ಹಾಗೆ ಜಸ್ಟ್ ಮನೆ ಒಂದು ನೋಡಿ ಹೋಗುವಂತ ಬಂದಂಥದ್ದು. ಮಗು ಚಿಕ್ಕವನು ಮಲಗಿದ್ದಾನೆ, ಹಸ್ಬೆಂಡೇ ತಗೊಂಡಿದ್ದಾರೆ, ಯಾಕೆಂದರೆ ಅವ್ರು ಡೈಲಿ ಬರ್ತಾ ಇರ್ತಾರಲ್ಲ, ನನಗೆ ನೋಡಲಿಕ್ಕೆ ಸಿಗೋದಿಲ್ಲ ಅಲ್ಲ. ಸೊ ಅಲ್ಲಿಂದ ಬಂದು ಈಗ ಫ್ರಿಜ್ನವ್ರು ಬಂದಿದ್ದಾರೆ, ಫ್ರಿಜ್ ರಿಪೇರಿ ಮಾಡಲಿಕ್ಕಿದೆ ಅಂತ ಕಳೆದ ವ್ಲಾಗಲ್ಲಿ ನಾನು ಹೇಳಿದ್ದೆ. ಸೊ ಅವರು ಕೂಡ ಬಂದಿದ್ದಾರೆ, ಅವರು ವರ್ಕ್ ಮಾಡ್ತಾ ಇದ್ದಾರೆ. ಆ ಟೈಮ್ನಲ್ಲಿ ಅತ್ತೆ ಹೇಳಿದರು ಅಲ್ಲಿ ಒಂದು ಹೂ ಇದೆ, ಬಂದು ನೋಡಲಿಕ್ಕಿದ್ರೆ ನೋಡಿ ಅಂತ ಹೇಳಿ. ಸೊ ನಾನು ನನ್ನ ಲೈಫಲ್ಲಿ ಈ ರೀತಿಯ ಒಂದು ಫ್ಲವರನ್ನು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ಈ ಒಂದು ಕ್ವೆಶ್ಚನ್ ನಿಮಗೆಲ್ಲರಿಗೆ, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆ, ಈ ಒಂದು ಹೂ ಯಾವುದರ ಹೂ ಅಂತ ಹೇಳಿ ನೀವು ನನಗೆ ಹೇಳಬೇಕು, ಇದರ ಸ್ಪೆಷಾಲಿಟಿ ಏನು ಅಂತ ಕೂಡ ಹೇಳಬೇಕು. ಮೇ ಬಿ ಮಂಗಳೂರು ಸೈಡ್ ಅವರಿಗೆ ಗೊತ್ತಿರ್ಬೋದು, ಬಟ್ ನನಗೆ ಈ ಒಂದು ಪ್ಲ್ಯಾಂಟಲ್ಲಿ ಹೂ ಆಗ್ತದೆ ಅಂತಲೇ ಹೇಳಿ ನನಗೆ ಇವರು ಹೇಳಿದಾಗನೇ ಗೊತ್ತು. ಈ ಹೂ ಯಾವ ರೀತಿಯಲ್ಲಿ ಇರ್ತದೆ ಅಂತ ಕೂಡ ನಾನು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ಅದರ ಟೆಕ್ಸ್ಚರ್, ಅದರ ಒಂದು ಬ್ಯೂಟಿ ಯಾವ ರೀತಿಯಲ್ಲಿದೆ ಅಂತ ಹೇಳಿ. ಆ್ಯಕ್ಚುಲಿ ಇದು ನಾನು ಗೂಗಲ್ ಮಾಡಿ ನೋಡಿದೆ, ಅಗ್ಲಿಯೆಸ್ಟ್ ಆಗಿ ಇದೆ ಅಂತ ಹೇಳಿ ಇದೆ, ಅಗ್ಲಿಯೆಸ್ಟ್ ಫ್ಲವರ್ ಅಂತ ಹೇಳಿ. ಬಟ್ ಇದು ಯಾವುದರ ಫ್ಲವರ್ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಇವತ್ತಿನ ನಿಮ್ಮ ಕ್ವೆಶ್ಚನ್, ಇದು ಯಾವ ಒಂದು ವೆಜಿಟೇಬಲ್ನ ಫ್ಲವರ್ ಅಂತ ಹೇಳಿ. ವೆಜಿಟೇಬಲ್ ಅಂತ ಹೇಳಿ ನಾನು ಹಿಂಟ್ ಕೊಟ್ಟಿದ್ದೇನೆ ಗೊತ್ತಿಲ್ಲದವರಿಗೆ. ಒಂದು ವೆಜಿಟೇಬಲ್ ಇದು, ಅಂಗಡಿಯಲ್ಲೆಲ್ಲ ನಮಗೆ ಸಿಗ್ತದೆ. ಸೊ ಅದರ ಒಂದು ಹೂ ಯಾವ ವೆಜಿಟೇಬಲ್ ಅಂತ ನೀವು ಹೇಳಬೇಕು. ಸೊ ಇಲ್ಲಿ ಅತ್ತೆ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ, ಇದರ ಬಗ್ಗೆ ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಬಟ್ ಇದು ನಿಮಗೆ ಒಂದು ಕ್ವೆಶ್ಚನ್ ಆಗಿ ಉಳಿದಿರ್ತದೆ, ನೀವು ನನಗೆ ಹೇಳಬೇಕಾಯ್ತಾ ಕಾಮೆಂಟಲ್ಲಿ ಯಾವುದು ಅಂತ ಹೇಳಿ. ನನಗೆ ಅಂತೂ ತುಂಬಾ ಎಕ್ಸೈಟೆಡ್ ಆದೆ ನಾನು ಇದನ್ನು ನೋಡಿ. ಸೊ ನಾನು ಹೇಳಿದೆ ಕಟ್ ಮಾಡಿ ಪುಡಿ ಮಾಡಬೇಡಿ, ನನಗೆ ಕೊಡಿ ಅಂತ, ನಾನು ಕರೆಕ್ಟಾಗಿ ನೋಡ್ತೇನೆ ಅಂತ. ಸೊ ನನಗೆ ಕಟ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಹಾಗೆ ಬಿಡಬಾರ್ದಂತೆ, ಹಾಗಾಗಿ ಕಟ್ ಮಾಡಿ ತೆಗೆದಿದ್ದಾರೆ ಅವರು.
ಎಷ್ಟು ಅಗ್ಲಿಯಾಗೇ ಇರಲಿ, ನನಗೇನು ಅಷ್ಟೊಂದು ಅಗ್ಲಿ ಅಂತ ಹೇಳಿ ಅನ್ನಿಸ್ಲಿಲ್ಲ. ಅಗ್ಲಿಯಾಗಿದ್ದರೂ ಕೂಡ ದೇವರ ಒಂದು ಸೃಷ್ಟಿ ನೋಡಿ, ಪ್ರತಿಯೊಂದಕ್ಕೂ ಅದರದ್ದೇ ಆಗಿರುವಂತಹ ಒಂದು ವಿಶೇಷತೆ, ಒಂದು ಬ್ಯೂಟಿಯನ್ನು ದೇವರು ಕೊಟ್ಟಿದ್ದಾರೆ ಅಲ್ವಾ. ಸೊ ಈಗ ಫ್ರಿಜ್ಜಿದು ಕೆಲಸ ಒಂದು 3.5 ಗಂಟೆ ಹತ್ತಿರ ಹತ್ತಿರ ಇವರು ಕೆಲಸ ಮಾಡಿದ್ದಾರೆ. ಇಬ್ಬರು ಬಂದಿದ್ದರು. ಮೊದಲೇ ಇಲ್ಲಿ ರೂಮಲ್ಲಿ ಸಹ ಜಾಗ ಇರಲಿಲ್ಲ. ಅದಾದ ನಂತರ ಫ್ರಿಜ್ ನಂದು ಸರಿಯಾಗಿದೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮಾರ್ನಿಂಗ್ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೇನೆ. ಇಲ್ಲಿ ನನ್ನ ಗಿಡ ನೋಡಿ ಎಲ್ಲ ಸತ್ತೇ ಹೋಗಿದೆ. ಮಳೆ ಬರ್ತದೆ ಅಂತ ಹೇಳಿ ನಾನು ನೀರು ಹಾಕಲಿಲ್ಲ. ಮಳೆ ನೀರು ಇಲ್ಲಿಗೆ ಬೀಳೋದಿಲ್ಲ, ಅಂದರೆ ಜೋರು ಬರೋದಿಲ್ಲ ಅಲ್ಲ ಮಳೆ, ಹಾಗಾಗಿ ಆಚೆ ಸೈಡ್ ನೀರು ಬಿದ್ದಿಲ್ಲ. ಗಿಡ ಎಲ್ಲ ಸಾಯ್ತಾ ಉಂಟು ಇವತ್ತು, ಇದಕ್ಕೆ ನೀರು ಹಾಕಬೇಕು. ಸೊ ನಿಮ್ಮಾಚೆ ಈ ರೀತಿಯ ಒಂದು ಸ್ನೇಲ್ ಅಂತ ಹೇಳ್ತಾರೆ ಅಲ್ವಾ, ಬಸವನ ಹುಳ, ಇದಕ್ಕೆ ಆ್ಯಕ್ಚುಲಿ ಸ್ಲಗ್ ಅಂತ ಹೇಳುವಂಥದ್ದು. ಸೊ ಅದು ನಿಮ್ಮಾಚೆ ಇದ್ದರೆ ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ನಮ್ಮಾಚೆ ಈ ರೀತಿದಿರುವಂಥದ್ದು ಈಗ ರೀಸೆಂಟ್ಲಿ, ಈಗ ಒಂದು 2 ಇಯರ್ಸಿಂದ. ಬಟ್ ಅದಕ್ಕಿಂತ ಮುಂಚೆ ನಾರ್ಮಲ್ ಬಸವನ ಹುಳ ಇರ್ತದೆ ಅಲ್ವಾ, ಗ್ರೇ ಕಲರ್, ಅದೇ ಬರ್ತಾ ಇದ್ದಂಥದ್ದು. ಈಗ ನಾನಿಲ್ಲಿ ಕೇಕ್ ರೂಮಿಗೆ ಬಂದಿದ್ದೇನೆ. ನೆನ್ನೆ ಫ್ರಿಜ್ ರಿಪೇರಿ ಮಾಡಿ ಅವರು ಹೋಗುವಾಗ ಹೇಳಿದರು, ಒಂದು ಲೋಟ ನೀರನ್ನು ಇಡಿ, ಫ್ರಿಜ್ಜನ್ನು ಸ್ವಲ್ಪ ಕೂಡ ಮೂವ್ ಮಾಡಬಾರ್ದು, ಒಂದು ಲೋಟ ನೀರಿಡಿ, ಅದು ನಾಳೆ ಬೆಳಗ್ಗೆಗೆ ಐಸ್ ಆಗಿದೆ ಆದರೆ, ಈ ರೀತಿಯಲ್ಲಿ ಫ್ರೋಝನ್ ಆಗಿದೆ ಆದರೆ ಫ್ರಿಜ್ ಕರೆಕ್ಟ್ ಇದೆ, ವರ್ಕಿಂಗ್ ಸರಿ ಇದೆ ಅಂತ ಹೇಳಿದರು. ಸೊ ಇದು ಡಿಜಿಟಲ್ ಫ್ರಿಜ್ ಆಗಿರೋದ್ರಿಂದ ಡೋರ್ ಓಪನ್ ಮಾಡುವಾಗ ಟೆಂಪ್ರೇಚರ್ ಮತ್ತು ಒಳಗೆ ಈಗ ಪ್ರೆಸೆಂಟಲ್ಲಿರುವಂಥ ಟೆಂಪ್ರೇಚರ್ ಎರಡೂ ಕೂಡ ತೋರಿಸ್ತದೆ. ಸೊ ಇದನ್ನು ಹಿಂದೆಯಿಂದ ಅವರು ಒಂದು ಕಂಡೆನ್ಸರನ್ನು ಕೂರಿಸಿರೋದ್ರಿಂದ ಸೈಡಲ್ಲಿ ಸ್ವಲ್ಪ ಸ್ವೆಟ್ ಬರ್ತದೆ ಅಷ್ಟೇ, ಮತ್ತೆ ಎಲ್ಲ ಕೂಡ ಸರಿ ಇದೆ. ನಿನ್ನೆ ಈವ್ನಿಂಗ್ ಅತ್ತೆ ಮತ್ತು ಮಾವ ಮಗಳ ಮನೆಗೆ ಹೋಗಿದ್ದಾರೆ. ಅತ್ತೆಗೆ ಸ್ವಲ್ಪ ಕೈಯೆಲ್ಲ ನೋವಿದ್ದರಿಂದ ಅವರಿಗೆ ಡಾಕ್ಟರ್ ಹತ್ರ ಹೋಗ್ಲಿಕ್ಕಿದೆ ಅಂತ ಹೇಳಿ ಅವರು ಮತ್ತು ಮಾವ ಇಬ್ಬರು ಸಹ ಮಗಳ ಮನೆಗೆ ಹೋಗಿದ್ದರು. ಹಾಗಾಗಿ ನಾವು ಮಾತ್ರ ಇದ್ದಂಥದ್ದು. ಹಾಗೆ ನಿನ್ನೆ ಮಾಡಿದಂತಹ ಗೀ ರೈಸ್ ಮತ್ತು ಚಿಕನ್ ಇವತ್ತಿಗೆ ಕೂಡ ಉಳಿದಿದೆ. ನನಗೆ ಇವತ್ತು ಅನ್ನ ಮಾಡಬೇಕಂತಲೇ ಇಲ್ಲ, ಯಾಕೆಂದರೆ ನಿನ್ನೆದು ಸ್ವಲ್ಪ ರೈಸ್ ಕೂಡ ಹಾಗೇ ಇದೆ, ಫ್ರಿಜ್ಜಲ್ಲಿತ್ತು. ಏನಾದರೂ ಸ್ಪೆಷಲ್ ಆಗಲಿ ಅಂತ ಹೇಳಿ ಸಂಜೆಗೆ ನಾವು ಗೀ ರೈಸನ್ನು ಮಾಡಿದ್ವಿ. ಹಾಗಾಗಿ ಆ ಒಂದು ರೈಸ್ ಉಳಿದಿರೋದ್ರಿಂದ ಅದನ್ನೇ ಇವತ್ತು ಬಿಸಿ ಮಾಡಿದರೆ ಆಯಿತು, ಅಷ್ಟು ರೈಸ್ ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ನಾನು ಇವತ್ತು ಕುಕ್ ಮಾಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಮತ್ತು ಇವತ್ತು ನನಗೆ ಹಾಸ್ಪಿಟಲಿಗೆ ಕೂಡ ಹೋಗಲಿಕ್ಕಿದೆ. ಇಲ್ಲಿ ನಾನು ಇವತ್ತು ಬೆಳಿಗ್ಗೆ ಚಹಾ ಮಾಡುವಾಗ ಸಕ್ಕರೆಯನ್ನು ಜಾಸ್ತಿ ಆ್ಯಡ್ ಮಾಡಿದ್ದೇನೆ ಡೈಲಿ ರೀತಿಯಲ್ಲಿ. ನನಗೆ ನೆನಪೇ ಇರಲಿಲ್ಲ ಅತ್ತೆ ಮಾವ ಇಬ್ಬರು ಸಹ ಇಲ್ಲ ಅಂತ ಹೇಳಿ. ಸೊ ನೀರು ಕಡಿಮೆ ಇಟ್ಟಿದ್ದೆ, ನೀರು ಹಾಕುವಾಗ ನೆನಪಿತ್ತು, ಬಟ್ ಸಕ್ಕರೆ ಹಾಕುವಾಗ ನನಗೆ ನೆನಪೇ ಆಗಲಿಲ್ಲ. ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿಯನ್ನು ಮಾಡ್ತಾ ಇದ್ದೇನೆ. ಸಿಯೋನ್ಗೆ ಕೂಡ ಚಪಾತಿ ಇಷ್ಟ, ನನಗೆ ಕೂಡ ಇಷ್ಟ. ಮತ್ತು ಕರಿ ಇದೆ ಅಲ್ವಾ, ಚಿಕನ್ ಕರಿಗೆ ಚಪಾತಿ ಒಳ್ಳೆಯದಾಗ್ತದೆ ಅಂತ ಹೇಳಿ ಚಪಾತಿಯನ್ನೇ ಮಾಡ್ಕೊಳ್ತಾ ಇದ್ದೇನೆ. ಇದು ಡಿಮಾರ್ಟಿಂದ ತಂದಂತಹ ಹಿಟ್ಟು. ಇದರ ಹಿಟ್ಟಿದು ಹೆಸರು ನನಗೀಗ ನೆನಪಿಲ್ಲ, ಬಟ್ ಚೆನ್ನಾಗಿದೆ ಹಿಟ್ಟು, ನನಗೆ ಇಷ್ಟ ಆಯಿತು. ಸ್ವಲ್ಪ ಹೊತ್ತಿನ ನಂತರ ಇಲ್ಲಿ ಮಕ್ಕಳಿಬ್ಬರು ಕೂಡ ಎದ್ದಿದ್ದಾರೆ. ಚಿಕ್ಕವ ಬೇಗ ಎದ್ದೊಳ್ತಾನೆ, ಸಿಯೋನ್ ಸ್ವಲ್ಪ ಲೇಟ್.
ಯಾವಾಗಲೂ ಕೇಳ್ತಾ ಇರ್ತೀರಲ್ವ, ತುಂಬ ಜನ ಕಾಮೆಂಟಲ್ಲಿ ಕೇಳ್ತಾರೆ, ನೀವು ಯಾಕೆ ಮಕ್ಕಳಿಗೆ ಬಟ್ಟೆ ಹಾಕಿಸೋದಿಲ್ಲ, ಯಾಕೆ ಶರ್ಟ್ ಹಾಕಿಸೋದಿಲ್ಲ ಅಂತ ಹೇಳಿ. ನೋಡಿ, ನಾವಿರುವುದು ಮಂಗಳೂರು ಆಚೆ ಅಲ್ವಾ, ಇಲ್ಲಿ ತುಂಬ ಸೆಕೆ, ಎಷ್ಟು ಮಳೆ ಬಂದರೆ ಸಹ ಫ್ಯಾನ್ ಇಲ್ಲದೆ ಮಲಗಲಿಕ್ಕೇ ಆಗೋದಿಲ್ಲ. ಸೊ ತುಂಬ ಸೆಕೆ ಇದೆ. ನಿನ್ನೆ ನೈಟ್ ತುಂಬ ಮಳೆ ಬಂದದ್ರಿಂದ ಹಗಲು ಮತ್ತು ರಾತ್ರಿ ತುಂಬ ಮಳೆ ಬಂದಿತ್ತು, ಸೊಳ್ಳೆ ಕೂಡ ತುಂಬ ಇತ್ತು. ಹಾಗಾಗಿ ಮಗು ಒಂದೇ ಕಡೆ ಇರೋದಿಲ್ಲ ಅಲ್ಲ, ಅವನಿಗೆ ಬೆಡ್ಶೀಟೆಲ್ಲ ಹಾಕಿ ಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಅವನಿಗೆ ಮಾತ್ರ ಫುಲ್ ರಾಂಪರನ್ನು ಹಾಕಿ ಕೊಟ್ಟಿದ್ದೇನೆ. ಸಿಯಾನಿಗೆಲ್ಲ ತುಂಬ ಬೆವರು ಬರ್ತದೆ, ಸಿಯಾನ್ಗೆ ಮತ್ತು ನನಗೆಲ್ಲ ತುಂಬ ಸೆಕೆ. ಸೊ ಸಿಯಾನ್ಗೆ ಶರ್ಟ್ ನಾನು ಹಾಕಿಸೋದಿಲ್ಲ, ಹಾಕಿಸ್ತೇನೆ ಕೆಲವೊಮ್ಮೆ. ನೋಡಿ ಇವತ್ತು ಹಾಕಿದ್ದೇನಲ್ಲ ಹಾಗೆ ಹಾಕಿಸಿರ್ತೇನೆ. ಸ್ವಲ್ಪ ಹೊತ್ತಲ್ಲೇ ನೀರು ಕುಡಿದು ಅದಕ್ಕೆ ಬೀಳಿಸ್ತಾನೆ, ಅಥವಾ ಎಲ್ಲಿಯಾದರೂ ಹೋಗಿ ಟ್ಯಾಪ್ ಹತ್ರ ಹೋಗಿ ಆಟಾಡಿ ನೀರೆಲ್ಲ ಬೀಳಿಸಿ ಚಂಡಿ ಮಾಡಿದರೆ ಅದನ್ನು ತೆಗೆದ ನಂತರ ಪುನಃ ಹಾಕಲಿಕ್ಕೆ ಕೇಳೋದಿಲ್ಲ ಅವನು. ಸೊ ಅವನಿಗೆ ತೆಗಿಲಿಕ್ಕೆ ಗೊತ್ತಾಗ್ತದೆ, ಆದರೆ ಹಾಕಲಿಕ್ಕೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವನು ಹಾಕಲಿಕ್ಕೆ ಸಹ ಬಿಡೋದಿಲ್ಲ. ಸೊ ಶರ್ಟ್ ಹಾಕದೇ ಇದ್ದರೆ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ ಆ್ಯಕ್ಚುಲಿ. ಕೆಲವರೆಲ್ಲ ಹೇಳ್ತಾರೆ ಖಾಲಿ ಮೈಯಲ್ಲಿ ಇಡಬಾರ್ದು ಅಂತ, ಏನು ಕೂಡ ಆಗೋದಿಲ್ಲ. ಮಕ್ಕಳು ಎಲ್ಲ ಒಂದು ವೆದರಿಗೆ ಎಲ್ಲ ಟೈಪ್ ಇದಕ್ಕೆ ಕೂಡ ಅಡ್ಜಸ್ಟ್ ಆಗಿ ಹೋಗ್ತಾರೆ ಅಷ್ಟೇ. ಈಗ ನಾನು ನಮ್ಮ ಬ್ರೇಕ್ಫಾಸ್ಟ್ ಹೇಗಿದ್ರೂ ರೆಡಿಯಾಗಿದೆ. ಮಗುವಿಗೆ ಕೂಡ ರಾಗಿಯನ್ನು ಮಾಡಿ ಇಡ್ತಾ ಇದ್ದೇನೆ. ರಾಗಿ ಮಾಲ್ಟ್, ಖಾಲಿ ರಾಗಿ ಮತ್ತು ನೀರನ್ನು ಮಿಕ್ಸ್ ಮಾಡಿ ನಾನು ಮಾಲ್ಟ್ ರೀತಿಯಲ್ಲಿ ಮಾಡಿ ತಗೊಂಡಿದ್ದೇನೆ, ಸ್ವಲ್ಪ ತಿಕ್ಕಾಗಿ. ಅದಕ್ಕೆ ನಾನು ತೆಳು ಮಾಡಲಿಕ್ಕೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕನ್ನು ಆ್ಯಡ್ ಮಾಡ್ತೇನೆ. ಈಗ ನಾನಿಲ್ಲಿ ಬ್ರೇಕ್ಫಾಸ್ಟನ್ನು ತಗೊಂಡಿದ್ದೇನೆ, ಚಪಾತಿ, ಚಿಕನ್ ಕರಿ ಮತ್ತು ಟೀ. ಮಕ್ಕಳಿಬ್ಬರು ಸಹ ಟಿವಿ ನೋಡ್ತಾ ಇದ್ದಾರೆ. ಸಿಯಾನ್ ಕೂಡ ಟಿವಿ ನೋಡ್ತಾ ಬ್ರೇಕ್ಫಾಸ್ಟನ್ನು ತಿಂತಾ ಇದ್ದಾನೆ. ಚಿಕ್ಕ ಮಗು ಸ್ವಲ್ಪ ಜಾಸ್ತಿನೇ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದ, ಅವನಿಗೆ ಅದಕ್ಕೆ ನಾನು ಕರಿತಾ ಇದ್ದೆ ನೋಡು ನೋಡು ಅಂತ ಹೇಳಿ. ಈಗ ನೋಡಿದ್ದಾನೆ ಒಮ್ಮೆ. ಮಕ್ಕಳಿಗೆ ಆ ರೀತಿಯ ಬಟ್ಟೆ ಹಾಕಿದರೆ ಕ್ಯೂಟ್ ಅಲ್ವಾ ನೋಡಲಿಕ್ಕೆ, ಎಷ್ಟು ಕ್ಯೂಟಾಗಿ ಕಾಣ್ತಾರೆ ಅಂತ ಇಲ್ಲ. ನನಗೆ ಇಷ್ಟ ಆ ರೀತಿಯ ಬಟ್ಟೆ ಹಾಕಿಸಲಿಕ್ಕೆ. ಬಟ್ ಈಚೆ ಹಾಕಲಿಕ್ಕೆ ಸಿಗುವಂಥದ್ದಂದರೆ ಮಳೆಗಾಲದಲ್ಲಿ ಮಾತ್ರ. ನಾನು ಈ ಮಗುವಿಗೆ ಸ್ಟಾರ್ ಆ್ಯಂಡ್ ಡೇಸಿ ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಅದರಿಂದ ಆ್ಯಕ್ಚುಲಿ ಇದು ಫ್ಲಿಪ್ಕಾರ್ಟಲ್ಲಿ ಕೂಡ ಇದೆ. ನಾನು ವೆಬ್ಸೈಟಿಂದ ತರಿಸಿರುವಂಥದ್ದು ಈ ಒಂದು ಫೀಡಿಂಗ್ ಚೇರ್. ನನಗೆ ತುಂಬ ಹೆಲ್ಪ್ ಆಗ್ತದೆ. ನಾನು ಸಿಯಾನ್ಗೆ ಕೂಡ ಕಾಲ ಮೇಲೆ ಹಾಕಿ ಮಲಗಿಸಿ, ಯೂಶ್ವಲಿ ಎಲ್ಲರೂ ತಿನ್ನಿಸೋದು ಅದೇ ರೀತಿಯಲ್ಲಿ ಓಲ್ಡ್ ಮೆಥಡ್, ಆ ರೀತಿಯಲ್ಲಿ ಮಗುವನ್ನು ಕಾಲ ಮೇಲೆ ಹಾಕಿ ಮಲಗಿಸಿ ಮಗುವಿಗೆ ಫುಡ್ ಕೊಡ್ತಾರೆ. ಅದರಲ್ಲಿ ಮಗುವಿಗೆ ಚೋಕಿಂಗ್ ಆಗುವಂಥ ಹಜರ್ಡ್ ಇದೆ, ಮತ್ತು ಅದು ಒಳ್ಳೆ ಮೆಥಡ್ ಅಲ್ಲ. ನಮಗೆ ಆದರೂ ಕೂಡ ಈಗ ನಮ್ಮನ್ನು ಯಾರಾದರೂ ಕಾಲ ಮೇಲೆ ಹಾಕಿ ಮಲಗಿಸಿ ನಮಗೆ ಸಾಲಿಡ್ ಫುಡ್ ಕೊಟ್ಟರೆ, ಲಿಕ್ವಿಡ್ ಆದರೆ ಅವರು ಲಿಕ್ವಿಡ್ ಮಲಗಿ ಕುಡಿತಾ ಇರ್ತಾರೆ, ಅವರಿಗೆ ತೊಂದರೆ ಇಲ್ಲ. ಬಟ್ ಈ ಸಾಲಿಡ್ ಫುಡ್ಡನ್ನು ನಾವು ಇಂಟ್ರೊಡ್ಯೂಸ್ ಮಾಡುವಾಗ ಯಾವತ್ತೂ ಕೂಡ ಕಾಲ ಮೇಲೆ ಹಾಕಿ ಆ ರೀತಿಯಲ್ಲಿ ಕೊಡಬಾರ್ದು ಮಕ್ಕಳಿಗೆ. ಅಂದರೆ ಅವ್ರಿಗೆ ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿದರೆ, ತಿನ್ನಲಿಕ್ಕೆ ನುಂಗಲಿಕ್ಕೆ ಸಹ ಅಲ್ಲ, ಹೊರಗೆ ಹಾಕಲಿಕ್ಕೆ ಸಹ ಅಲ್ಲ, ಆ ರೀತಿಯಲ್ಲಿ ಆಗ್ತದೆ. ಆದರೂ ಕೂಡ ಅವರು ಕಷ್ಟದಲ್ಲಿ ನುಂಗಿ ಬಿಡ್ತಾರೆ. ಈಗ ನಮಗೆ ಆದ್ರೇ ಯಾವ ರೀತಿಯಲ್ಲಿ ಆಗ್ತದೆ ಅಲ್ವಾ, ಸೊ ಅವರಿಗೂ ಅದೇ ರೀತಿಯಲ್ಲಿ, ಅವರು ಒಂದು ಹ್ಯೂಮನ್ ಬೀಯಿಂಗ್ ಅಲ್ವಾ. ಸೊ ಈ ರೀತಿಯಲ್ಲಿ ಕೂತು ನಾವು ಅವರಿಗೆ ಫೀಡ್ ಮಾಡೋದ್ರಿಂದ ಅವರು ಬೇಗ ಅವರ ಮುಂದೆ ಏನಾದರೂ ಪ್ಲೇಟಲ್ಲಿ ಇಟ್ಟರೆ ತಿನ್ನಲಿಕ್ಕೆ ಸಹ ಕಲಿತಾರೆ. ಅವರಿಗೆ ಮಲಗಿ ತಿಂದು ತಿಂದು ಒಮ್ಮೆಲೆ ತಿನ್ನಲಿಕ್ಕೆ ಸಹ ಕಷ್ಟ ಆಗ್ತದೆ ಕೂತ್ಕೊಂಡು. ಸೊ ಬೇಗ ತಿನ್ನಲಿಕ್ಕೆ ಸಹ ಕಲಿತಾರೆ. ಏನಾದರೂ ಫಿಂಗರ್ ಫುಡ್ಸ್ ಎಲ್ಲ ಕೊಟ್ಟರೆ ತಿಂತಾರೆ, ಮತ್ತು ಕುಡಿಲಿಕ್ಕೆ ಎಲ್ಲದಕ್ಕೆ ಅವರಿಗೆ ಹೆಲ್ಪ್ ಆಗ್ತದೆ. ಈಗ ನಾನು 6 ತಿಂಗಳ ಮಗುವಿಗೆನೆ ಲೋಟದಿಂದ ಡೈರೆಕ್ಟ್ ಕುಡಿಲಿಕ್ಕೆ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿದ್ದೇನೆ. ನೀರಾಗಿರ್ಬೋದು, ಇದಾಗಿರ್ಬೋದು. ಆಗ ಅವರಿಗೆ ಸಿಪ್ ಮಾಡುವಾಗ ಎಷ್ಟು ಸಿಪ್ ಮಾಡಬೇಕು, ಎಷ್ಟು ಸಿಪ್ ಮಾಡಿದರೆ ಜಾಸ್ತಿ ಆಗ್ತದೆ, ಅದೆಲ್ಲ ಅವರಿಗೆ ಗೊತ್ತಾಗ್ತದೆ. ಸೊ ಅದನ್ನು ಮೆಲ್ಲ ಮೆಲ್ಲ ಅವರು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಮಕ್ಕಳಿಗೆ ತಿನ್ನೋಕ್ಕೆ ಕೊಡೋದು ಅಂತ ಹೇಳಿದರೆ 1 ಗಂಟೆ ಬೇಕೇ ಬೇಕು. ಇವತ್ತು ಹೇಗಿದ್ದರೂ ನಮಗೆ ಅನ್ನ ಮಾಡಲಿಕ್ಕೆ ಇಲ್ಲ ಅಲ್ಲ, ಖಾಲಿ ನಾಯಿಗಳಿಗೆ ಮಾತ್ರ ಅನ್ನ ಮಾಡಬೇಕು. ಅದಕ್ಕೋಸ್ಕರ ಮಾತ್ರ ನಾನಿಲ್ಲಿ ಬೆಂಕಿ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡೋದು ಅಂತ ಹೇಳಿದರೆ ಅಷ್ಟೊಂದು ಈಸಿ ಅಲ್ಲ, ತುಂಬ ಒಂದು ಕಷ್ಟದ ಕೆಲಸ. ನನ್ನ ಶೋಲ್ಡರ್ ಅಂತೂ ತುಂಬಾ, ಮೊದಲೇ ನನಗೆ ಒಂದು ಶೋಲ್ಡರ್ ಸಹ ಕೇಕೆಲ್ಲ ಮಾಡೋದ್ರಿಂದ ಶೋಲ್ಡರಲ್ಲಿ ಸ್ವಲ್ಪ ಪೇಯ್ನ್ ಇತ್ತು. ಬಟ್ ಈಗ ಕೂಡ ಅದೇ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಪೇಯ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ನಾನು ಈ ಇದುಂಟಲ್ಲ ಹೆಗ್ಗಣ ಅಂತ ಹೇಳ್ತಾರಲ್ಲ, ಅದು ಬೆಳಿಗ್ಗೆ ಮುಂಚೆ ಇಲ್ಲಿ ಅದರ 5 ಮರಿಗಳನ್ನು ಕರ್ಕೊಂಡು ಆ ಸೈಡಿಗೆ ಹೋಯಿತು, ಜಸ್ಟ್ ಕ್ರಾಸ್ ಮಾಡಿ. ಸೊ ಅದನ್ನು ಕ್ಯಾಪ್ಚರ್ ಮಾಡುವಂತ ಇಲ್ಲಿ ಬಂದು ಹೋಗುವಾಗ ಎಲ್ಲದೂ ಕೂಡ ಪಾಸ್ ಆಗಿತ್ತು. ನನಗೊಮ್ಮೆ ಫೀಲ್ ಆಯಿತು ಸಿಗೋದಿಲ್ಲ ನನಗೆ ಕ್ಯಾಪ್ಚರ್ ಮಾಡಲಿಕ್ಕೆ ಅಂತ, ಹಾಗೇ ಆಯಿತು. ದೊಡ್ಡ ಒಂದು ಹೆಗ್ಗಣ ಅದರ 5 ಮರಿಗಳನ್ನು ಲೈನಲ್ಲಿ ಕರ್ಕೊಂಡು ಹೋಯಿತು. ಮೊದಲು ತಾಯಿ ಹೋಯಿತು, ಅದರ ಹಿಂದೆ 5 ಮರಿಗಳು ಕೂಡ ಹೋಯಿತು. ಕಪ್ಪು ಕಪ್ಪಾಗಿ ನೋಡಲಿಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಚಿಕ್ಕ ಚಿಕ್ಕ ಮರಿಗಳು. ಸೊ ಅದು ಕೂಡ ಹೇಗೆ ತಾಯಿ ಹಿಂದೆಯೇ ಹೋಗ್ತದೆ ಅಲ್ವಾ. ನಮ್ಮ ಮನೆ ಸುತ್ತ ಎಲ್ಲ ಈ ಹೆಗ್ಗಣ ಎಲ್ಲ ದೊಡ್ಡ ದೊಡ್ಡ ಹೋಲ್ಸನ್ನು ಮಾಡಿ ಇಟ್ಟಿದೆ ಎಲ್ಲ ಕಡೆ. ಈಗ ನಾನು ನಾಯಿಗೆ ಅನ್ನಕ್ಕೆ ಅಂತ ಹೇಳಿ ಅಕ್ಕಿ ಎಲ್ಲ ಹಾಕಿ ವೇಸ್ಟೇಜ್ ಎಲ್ಲ ಹಾಕಿ ಇಟ್ಟು ಹೋಗಿದ್ದೇನೆ. ಈಗ ಬೆಳಿಗ್ಗೆ ನಾನು ತೋರಿಸಿದ ಹಾಗೆಯೇ ಗಿಡ ಎಲ್ಲ ಬಾಡಿ ಹೋಗಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕುವ ಅಂತ ಹೇಳಿ. ಆಚೆ ಸೈಡಲ್ಲಿ ನೋಡಿ ನೆಲ ಎಲ್ಲ ಚಂಡಿ ಆದಾಗೆ ಕಾಣ್ತಾ ಉಂಟು. ಅಷ್ಟಕ್ಕೆ ಮಾತ್ರ ಮಳೆ ಬೀಳುವಂಥದ್ದು, ಈಚೆ ಮಳೆ ಬೀಳೋದಿಲ್ಲ. ಮತ್ತು ಮಳೆ ಬಿದ್ದರೆ ಈ ಹಂಚಿನ ಮೇಲೆ ಕಪ್ಪು ಕಪ್ಪು ಕೂತ್ಕೊಂಡಿರ್ತದೆ ಅಲ್ವಾ, ಅಂದರೆ ಕಳೆದ ವರ್ಷದ ಮಳೆಯಿಂದ ಉಳಿದಿರುವಂತಹ ಪಾಚಿಯೆಲ್ಲ ಏನಿದೆ ಡ್ರೈ ಆದದ್ದು, ಅದು ನೀರಿನೊಟ್ಟಿಗೆ ಕೆಳಗೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಡ್ರೈ ಆಗಿರುವಂತಹ ಪುಡಿ. ಸೊ ಅದಕ್ಕೆ ಡೈಲಿ ರೀತಿಯಲ್ಲಿ ನೀರು ಹಾಕಿ ವಾಶ್ ಮಾಡಿದರೆ ಮಾತ್ರ, ಇಲ್ಲಾಂದರೆ ಅದು ಕಾಲಿಗೆ ತಾಗಿ ಮನೆಯೊಳಗೆ ಸಹ ಬರ್ತದೆ. ಈಗ ನಾನಿಲ್ಲಿ ಬೆಂಡೆಕಾಯಿ ಒಂದೆರಡಿದೆ ತೆಗಿಲಿಕ್ಕೆ, ಸೊ ಅದನ್ನು ತೆಗೆಯುವ ಅಂತ ಹೇಳಿ ಬಂದಿದ್ದೇನೆ. ಹಾಗೆಯೇ ಬಿಟ್ಟರೆ ಅದು ಏನು ಹೇಳ್ತಾರೆ ಅದಕ್ಕೆ, ದಪ್ಪ ಅಂದರೆ ದಪ್ಪ ಅಲ್ಲ ಎಂತ ಹೇಳ್ತಾರೆ ಗೊತ್ತಾಯ್ತಲ್ಲ, ಅದೇ ಜಾಸ್ತಿ ನಾರು ನಾರಾಗಿ ಹೋಗ್ತದೆ. ಸೊ ಅದಕ್ಕೋಸ್ಕರ ಹೆಚ್ಚು ಬೆಳೀತದೆ, ಅದಕ್ಕೋಸ್ಕರ ನಾನು ಕಟ್ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ಸಿಯೋನನ್ನು ಕರ್ಕೊಂಡು ಬರಲಿಲ್ಲ, ಅವರಿಗೆಲ್ಲ ಹೇಳೋದಿಲ್ಲ ನಾನು ಬರುವಾಗ. ನಾನು ಹೇಳಿದರೆ ನನ್ನ ಜೊತೆ ಬರ್ತಾರೆ. ಇಲ್ಲಿ ಮಾತ್ರ ಸೊಳ್ಳೆ ಮನುಷ್ಯರನ್ನೇ ತಿನ್ನೋ ರೀತಿಯಲ್ಲಿ ಕೂತ್ಕೊಳ್ತದೆ ಬಂದು. ನಾನು ಎಣ್ಣೆ ಹಚ್ಚಿ ಬರ್ತಾ ಇದ್ದೆ, ಮೊನ್ನೆ ಬರುವಾಗ ಕೊಬ್ಬರಿ ಎಣ್ಣೆ ಹಚ್ಚಿದ್ದೆ, ಆಗಲಿಲ್ಲ. ಇವತ್ತು ಸ್ವಲ್ಪ ಕೈಬೇವಿನ ಎಣ್ಣೆ ಇದೆ ಅಲ್ಲ, ಅದನ್ನು ಹಚ್ಚಿ ಬಂದಿದ್ದೇನೆ ಕೈಗೆಲ್ಲ. ಸೊ ನನ್ನ ಕಾಲಿಗೆಲ್ಲ ಕಡೆ ಕೂತ್ಕೊಳ್ತಾ ಇದೆ. ಈ ರೀತಿಯ ಬ್ಲ್ಯಾಕ್ ಕಲರ್ ಬಟ್ಟೆ ಎಲ್ಲ ಹಾಕಿದರೆ ಹೆಚ್ಚು ಕಚ್ಚುವಂಥದ್ದು. 2 ಬೆಂಡೆಕಾಯಿ ಸಿಕ್ಕಿದೆ, ತುಂಬ ಸೊಳ್ಳೆಯ ಒಂದು ಕಡಿತ ಕೂಡ ಸಿಕ್ಕಿದೆ ನನಗೆ.
ಇಲ್ಲಿ ರಿಟರ್ನ್ ಬಂದು ನೋಡುವಾಗ ಅನ್ನ ಸಹ ಆಗ್ತಾ ಬಂದಿತ್ತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಇಳಿಸಿ ಇಡ್ಬೋದು. ಸೊ ಆ ಟೈಮ್ನಲ್ಲಿ ನನಗೆ ಫೀಲ್ ಆಯಿತು, ಇವತ್ತು ಯಾಕೆ ಹೋಮ್ ಟೂರ್ ವೀಡಿಯೋ ಮಾಡಬಾರ್ದು ಅಂತ ಹೇಳಿ. ಆ ಹೋಮ್ ಟೂರ್ ವೀಡಿಯೋನ ನಾನು ಇವತ್ತೇ ಶೂಟ್ ಮಾಡಿರುವಂಥದ್ದು. ಹೋಮ್ ಟೂರ್ ಮಾಡಿಬಿಡುವ, ಇವಾಗ ಜನ ಕೂಡ ಇಲ್ಲ ಹಾಗೂ ಮಕ್ಕಳು ಮಾತ್ರ ಇರುವಂಥದ್ದಲ್ಲ. ಜನ ಇರುವಾಗ ಮಾಡಿದರೆ ಅವರಿಗೆ ಸಹ ಡಿಸ್ಟರ್ಬ್ ಆದಾಗೆ ಆಗ್ತದೆ. ಅದಕ್ಕೋಸ್ಕರ ನಾವೇ ಇರುವಂಥದ್ದು, ನಾನು ಇಬ್ಬರು ಮಕ್ಕಳು ಮಾತ್ರ ಇರುವಂಥದ್ದು. ಸೊ ಇವತ್ತು ವೆದರ್ ಕೂಡ ಚೆನ್ನಾಗಿದೆ, ಮಾಡಿ ಬಿಡುವ ಅಂತ ಹೇಳಿ ಹೋಮ್ ಟೂರ್ ವಿಡಿಯೋ ಮಾಡಿರುವಂಥದ್ದು. ಹೋಮ್ ಟೂರ್ ವಿಡಿಯೋ ಯಾರಾದರೂ ನೋಡೋದವರಿದ್ದರೆ ನಾನಿಲ್ಲಿ ಮೇಲೆ ಐ ಕಾರ್ಡಲ್ಲಿ ಲಿಂಕನ್ನು ಹಾಕಿರ್ತೇನೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಹೋಮ್ ಟೂರ್ ವಿಡಿಯೋನ ಫುಲ್ಲಾಗಿ ನೋಡ್ಬೋದು. ಸೊ ಹೋಮ್ ಟೂರ್ ಮಾಡ್ತಾ ಇರುವಾಗನೇ ತೋರಿಸಿದ್ದೆ ನಾನು. ಈ ಮರದ ಒಂದು ಫಸ್ಟ್ ಪಪ್ಪಾಯ ಇದು. ತುಂಬ ದೊಡ್ಡದಾಗಿತ್ತು, ತುಂಬ ಸ್ವೀಟಾಗಿ ಕೂಡ ಇತ್ತು. ಸ್ವಲ್ಪ ಇದರ ಸಿಪ್ಪೆ ಏನಿದೆ ಅದು ಸ್ವಲ್ಪ ತಿಕ್ಕ ದಪ್ಪ ಇದ್ದು ಮಾತ್ರ ಸ್ವೀಟಾಗಿತ್ತು, ಒಳ್ಳೆಯದಾಗಿತ್ತು ಪಪ್ಪಾಯಿ. ಅದಾದ ನಂತರ ಮಧ್ಯಾಹ್ನ ನಂತರ ಹೇಗಿದ್ದರೂ ಕೂಡ ಡಾಕ್ಟರ್ ಹತ್ರ ಹೋಗಲಿಕ್ಕೆ ಇದೆ. SDM hospital ಉಜಿರೆಯಲ್ಲಿ. ಕಳೆದ ಸಲ ಅಲ್ಲಿ ಹೋದಂಥದ್ದು ಮೊನ್ನೆ ಹೋದಾಗ. ಸೊ ಅವರು ರಿವಿಸಿಟಿಗೆ ಅಂತ ಹೇಳಿ 5 ದಿನ ನಂತರ ಕರ್ತಿದ್ರು, ಬಟ್ ಈಗ 10 ದಿನ ಆಗಿದೆ. ನನಗೆ ಹೋಗಲಿಕ್ಕೇ ಆಗಲಿಲ್ಲ, ಮಧ್ಯದಲ್ಲಿ ಕೇಕ್ಸ್ ಎಲ್ಲ ಇದ್ದದ್ರಿಂದ ಹೋಗಿರಲಿಲ್ಲ ನಾನು. ಸೊ ಇವತ್ತು ಹೋಗುವ ಅಂತ ಹೇಳಿ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಈಗ 1 ಗಂಟೆ ಕಳೆದಿದ್ದೆ. ನಾನು ಮನೆ ಕೆಲಸ ಎಲ್ಲ ಮಾಡಿ ಇಟ್ಟು ಹೋಗ್ತೇನೆ ಅಂತ ಹೇಳಿ ಇಡೀ ಮನೆಯನ್ನೆಲ್ಲ ಒರೆಸಿ ತಗೊಳ್ತಾ ಇದ್ದೇನೆ. ಮತ್ತೆ ಬಂದ ನಂತರ ನನಗೆ ಸ್ವಲ್ಪ ಕೂಡ ಎನರ್ಜಿ ಇರೋದಿಲ್ಲ. ಈಗ ಜಸ್ಟ್ ನಮಗೆ ಮಡಂತೇರು ಹೋಗಿ ಬಂದರೆ ಕೂಡ ನನಗೆ ತುಂಬ ಟಯರ್ಡ್ ಆಗ್ತೇನೆ, ಎಲ್ಲಿ ಹೊರಗೆ ಹೋಗಲಿಕ್ಕಾಗೋದಿಲ್ಲ. ಹಾಗಾಗಿ ನಾನು ಕೆಲಸ ಎಲ್ಲ ಮಾಡಿ ಹೋಗ್ತೇನೆ ಅಂತ ಹೇಳಿ ಎಲ್ಲ ಕೆಲಸ ಆದ ನಂತರ ಈಗ ನಾನು ಹೊರಟಿದ್ದೇನೆ. ನಾನು ಹೆಚ್ಚಾಗಿ ಈಗ ಲೂಸ್ ಆಗಿರುವಂತಹ ಸಿಂಪಲ್ ಡ್ರೆಸ್ಸಸ್ಸನ್ನೇ ಪ್ರಿಫರ್ ಮಾಡುವಂಥದ್ದು. ಎಲ್ಲಿಯಾದರೂ ಹೋಗುವಾಗ ತುಂಬ ಹೆವಿ ಆಗಿರುವಂತಹ ಟಾಪ್ ಬಾಟಮ್ಸ್ ಎಲ್ಲ ಹಾಕ್ಕೊಂಡು ಹೋದರೆ ಏನಾಗ್ತದೆ ಅಂತ ಹೇಳಿದರೆ ಕಷ್ಟ ಆಗ್ತದೆ, ಫೀಡ್ ಮಾಡಲಿಕ್ಕೆ ಸಹ ಕಷ್ಟ ಆಗ್ತದೆ, ಮತ್ತು ಅಷ್ಟೊಂದು ಎಕ್ಸ್ಟ್ರೀಮ್ ಕಂಫರ್ಟ್ ಇರೋದಿಲ್ಲ. ಈಗ ನಾವು ಮನೆಯಿಂದ ಹೊರಟಿದ್ದೇವೆ, ಹೋಗ್ತಾ ಇದ್ದೇವೆ. ಆಲ್ರೆಡಿ ನಮಗೆ ಲೇಟ್ ಆಗಿದೆ, ನಮ್ಮದು ಯಾವಾಗಲೂ ಇದೇ ಇರುವಂಥದ್ದು, ಸ್ವಲ್ಪ ಲೇಟಾಗಿ ಹೊರಡುವಂಥದ್ದು. ಸೊ ಇವತ್ತು ಕೂಡ ಲೇಟ್ ಆಗಿದೆ. ಈಗ ನಾವಿಲ್ಲಿ SDM hospital ಹತ್ರ ಬಂದು ತಲುಪಿದ್ದೇವೆ. ನಾನು ಮತ್ತು ಮಗು ಫಸ್ಟಿಗೆ ಬರ್ತಾ ಇದ್ದೇವೆ. ಹಸ್ಬೆಂಡ್ ಕಾರ್ ಪಾರ್ಕ್ ಮಾಡಿ ಬರ್ತಾರೆ. ಇಲ್ಲಿ OPDಯಲ್ಲೆಲ್ಲ ಕ್ರೌಡ್ ಇರ್ತದೆ. ಸೊ ನಾನು ಯೋಚನೆ ಮಾಡ್ತಾ ಹೋದೆ, ಇವಾಗ ನಾವು ಆಲ್ರೆಡಿ ಸ್ವಲ್ಪ ಲೇಟ್ ಆಗಿದೆ ಬರುವಾಗ, 3 ಗಂಟೆ ಎಲ್ಲ ಆಗಿದೆ. ಸೊ ಇವತ್ತು ಡಾಕ್ಟರ್ ಸಿಗ್ತಾರಾ ಇಲ್ವಾ ಅಂತ ಹೇಳಿ ಡೌಟ್ ಆಗ್ತಾಯಿತ್ತು ನನಗೆ. ರಿಸೆಪ್ಷನಲ್ಲಿ ಅವ್ರದ್ದೇನೋ ಸುರಕ್ಷಾ ಅಂತ ಹೇಳಿ ಒಂದು ಕಾರ್ಡ್ ಇದೆ ಅಂತೆ. ಸೊ ಅದಿದ್ದರೆ ಮೇ ಬಿ ಫ್ರೀ ಅಥವಾ ಒಂದು 50 ರುಪೀಸ್ 40 ರುಪೀಸ್ ಏನೋ ಕಟ್ಟಲಿಕ್ಕಿದೆ. ಬಟ್ ಇಲ್ಲ ಆದರೆ 200 ರುಪೀಸ್ ಕನ್ಸಲ್ಟೇಷನ್ ಫೀಸ್ ಅಂತ ಹೇಳಿ ಕೊಡಲಿಕ್ಕೆ ಇರ್ತದೆ. ಸೊ ಇದು ರೀವಿಸಿಟ್ ಆದರೂ ಕೂಡ ಸೇಮ್ ಫೀಸ್. ಇಲ್ಲಿ ನಾನು 200 ಕಟ್ಟಿ ನನಗೆ ಒಂದು ರೆಸಿಟನ್ನು ಕೊಡ್ತಾರೆ. ಸೊ ಆ ರೆಸಿಟನ್ನು ತಗೊಂಡು OPDಗೆ ಹೋಗಲಿಕ್ಕೆ.
ನನಗೆ ಕೈ ನೋವು ಮಧ್ಯದಲ್ಲಿ 2 ದಿನ ಇರಲಿಲ್ಲ. 10 ಡೇಸ್ ಇದು ಮಾತ್ರೆ ತಗೊಂಡ ನಂತರ ಫಸ್ಟ್ ಒಂದು 2 ದಿನ ಇರಲಿಲ್ಲ. ಅದರ ನಂತರ ಈಗ ಪುನಃ ಅದೇ ರೀತಿಯಲ್ಲಿ ರಿಪೀಟ್ ಆಗಿದೆ. ಅವರು ಹೇಳಿದರು ಇದಕ್ಕೆ ಕಂಪ್ಲೀಟ್ ರೆಸ್ಟ್ ಬೇಕಂತ ಹೇಳಿ, ಬಟ್ ನನಗೆ ಕಂಪ್ಲೀಟ್ ರೆಸ್ಟ್ ಕೊಡಲಿಕ್ಕೆ ಆಗಿರಲಿಲ್ಲ. ಸೊ ಇನ್ನಾದರೂ ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನೆಲ್ಲ ಕೇಕನ್ನು ಸ್ವಲ್ಪ ಹೊತ್ತು ಅಂದರೆ ಸ್ವಲ್ಪ ದಿನಕ್ಕೆ ನಾನು ಸ್ಟಾಪ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಮೇಯ್ನ್ ನನ್ನ ಕೈ ಸರಿಯಾಗಬೇಕು. ಕೈ ಸರಿಯಾದರೆ ಮಾತ್ರ ನೆಕ್ಸ್ಟ್ ನನಗೆ ಮಕ್ಕಳನ್ನು ನೋಡ್ಕೊಳ್ಳಿಕ್ಕಾಗಲಿ ಮನೆ ಕೆಲಸ ಆಗಲಿ ಮಾಡಲಿಕ್ಕೆ ಆಗುವಂಥದ್ದು. ಕೆಲವರು ಹೇಳ್ತಾರೆ ಈ ಕೈ ನೋವು ಆ್ಯಕ್ಚುಲಿ ಡೆಲಿವರಿ ಆದವರಿಗೆ ಕೆಲವರಿಗೆ ಸ್ಟಾರ್ಟ್ ಆಗ್ತದೆ ಅಂತ ಈ ರೀತಿಯಲ್ಲಿ. ಸೊ ಮೇ ಬಿ ಅದು ಕೂಡ ಇರ್ಬೋದು. ಸೊ ಇವರೇ ಡಾಕ್ಟರ್. ನಾವಿಲ್ಲಿ ಕ್ಯಾಬಿನ್ ಹತ್ರ ಹೊರಗೆ ಇದ್ದೇವೆ. ಹಸ್ಬೆಂಡ್ ಹತ್ರ ಕೊಟ್ಟಿದ್ದೇನೆ. ಅವನು ನೋಡಿ ಇದೇ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ, ಅವನನ್ನು ಹಿಡ್ಕೊಳ್ಳಿಕ್ಕೆ ಸಹ ಕಷ್ಟ. ಸೊ ಕನ್ಸಲ್ಟೇಷನ್ ಎಲ್ಲ ಆಯಿತು. ಮೆಡಿಸಿನ್ ಮಾತ್ರ ಇಲ್ಲೇ ತಗೊಳ್ಬೇಕು. ಇವರು ಬರೆದು ಕೊಡುವ ಮೆಡಿಸಿನ್ ಹೇಗೆ ಇರ್ತದೆ ಅಂತ ಹೇಳಿದರೆ ಹೊರಗೆ ಎಲ್ಲಿ ಸಹ ಸಿಗುವುದಿಲ್ಲ, ಇವರ ಮೆಡಿಕಲಲ್ಲಿ ಮಾತ್ರ ಸಿಗುವಂಥದ್ದು. ಇಲ್ಲಿ ಈ ಒಳಗಿನ ಫಾರ್ಮಸಿ ಏನಿದೆ ಅದರಲ್ಲಿ. ಸೊ ಎಷ್ಟಾದರೂ ಕೂಡ ವೆಯ್ಟ್ ಮಾಡಲೇಬೇಕು. ಮತ್ತು ಬರ್ದದೆಂತ ಅಂತ ಸಹ ಕೆಲವೊಮ್ಮೆ ಅರ್ಥ ಆಗೋದಿಲ್ಲ, ಆ ರೀತಿಯಲ್ಲಿರ್ತದೆ. ಸೊ ಇಲ್ಲಿಯವರೆಗೆ ಮಾತ್ರ ಆಗುವಂಥದ್ದು. ಅಲ್ಲಿಂದ ರಿಟರ್ನ್ ಬರುವಾಗ ಹಸಿವಾಗ್ತಾಯಿತ್ತು. ನಾನು ಹಸ್ಬೆಂಡ್ ಹತ್ರ ಹೇಳ್ತಿದ್ದೆ ನನಗೆ ಜೋರು ಹಸಿವಾಗಿದೆ ಅಂತ. ಯಾಕಂದ್ರೆ ನಾವು ಫೀಡಿಂಗ್ ಮದರ್ಸ್ ಅಲ್ವಾ, ನಮಗೆ ನಾನು ಮಧ್ಯಾಹ್ನ ಸರಿ ಊಟ ಸಹ ಮಾಡಿರಲಿಲ್ಲ, ಯಾಕೆಂದರೆ ಹೋಗಲಿಕ್ಕಿದೆ ಅಂತ ಹೇಳಿ. ಮತ್ತು ಗೀ ರೈಸ್ ಇತ್ತಲ್ಲ, ನಾನು ಮತ್ತು ಹಸ್ಬೆಂಡ್ ಶೇರ್ ಮಾಡಿ ಊಟ ಮಾಡಿದಂಥದ್ದು. ಹಾಗಾಗಿ ನಾವೆಂತ ಮಾಡಿದ್ದೆ ಅಂತ ಹೇಳಿದರೆ, ನಾನು ಹೇಳಿದೆ ಹೋಗುವ, ನನಗೆ ಹಸಿವು ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಹಸ್ಬೆಂಡ್ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ, ಸಿರಿ ಅಂತ ಹೇಳಿ. ಇಲ್ಲಿ ಒಂದು ಬೆಳ್ತಂಗಡಿ ಲಾಯ್ಲ ಹತ್ತಿರ ಒಂದು ಸಿರಿ ಪ್ರಾಡಕ್ಟ್ಸ್ ಇದೊಂದು ಫ್ಯಾಕ್ಟ್ರಿ ಮೇ ಬಿ ಇದು, ನನಗೆ ಸರಿ ಗೊತ್ತಿಲ್ಲ, ಅಲ್ಲಿ ಇದೆ. ಸೊ ಲೆಫ್ಟಲ್ಲಿ ಬರ್ತದೆ ಲೈಲಾ ನೋಡಿ, ಈ ಸ್ಪಾಟ್ ಹತ್ತಿರ ಮೇಲೆ ಇರುವಂಥದ್ದು ಮಿಲೆಟ್ ಕೆಫೆ ಅಂತ ಹೇಳಿ. ಇಲ್ಲಿಗೆ ಇದಕ್ಕಿಂತ ಮುಂಚೆ ಸಹ ಬಂದಿದ್ದೇವೆ. ಸೊ ಇಲ್ಲಿಗೆ ಬಂದಿದ್ದೇವೆ ನಾವು. ಇಲ್ಲಿ ಮಿಲೆಟ್ಸ್ ಇದೆಲ್ಲ ದೋಸೆ ಎಲ್ಲ ಸಿಗ್ತಾ ಇತ್ತು ಮುಂಚೆ. ಈಗ ಅಷ್ಟೊಂದು ಮೇ ಬಿ ಕಸ್ಟಮರ್ಸ್ ಬರೋದಿಲ್ಲ ಕಾಣ್ತದೆ. ಈಗ ಸ್ವಲ್ಪ ಇದು ಓಲ್ಡ್ ಆಗಿದೆ. ಸ್ಟಾರ್ಟ್ ಆದಾಗ ನಾವು ಬಂದಿದ್ವಿ, ಸೊ ಆಗ ಚೆನ್ನಾಗಿತ್ತು. ಇಲ್ಲಿ ನಾವು ಎಳ್ಳು ಜ್ಯೂಸ್ ಮತ್ತು ದೋಸೆಯನ್ನು ಆರ್ಡ್ರ್ ಮಾಡಿದ್ವಿ. ಸಿಯೋನ್ಗೆ ಕೂಡ ದೋಸೆಯನ್ನು ಆರ್ಡ್ರ್ ಮಾಡಿದ್ವಿ. ಸೊ ಸಿಯೋನ್ ಈಗಲೂ ಕೂಡ ತಿಂತಾನೇ ಇದ್ದಾನೆ, ಅವ್ನು ತಿಂತಾನೇ ಇದ್ದ. ಮಗುವಿಗೆ ಸೆಕೆ ಆಗ್ತಾ ಇತ್ತು ಅಲ್ಲಿ, ಹಾಗಾಗಿ ನಾನು ಹೊರಗೆ ಕರ್ಕೊಂಡು ಬಂದೆ. ಹೊರಗೆ ಇಲ್ಲಿ ಕೂಡ ತುಂಬ ಸೊಳ್ಳೆ, ಸೊಳ್ಳೆ ಇಲ್ಲದ ಜಾಗನೇ ಇಲ್ವಾ ಅಂತ ಹೇಳಿ ಈಗ ಫಸ್ಟ್ ಮಳೆಗೆ ತುಂಬ ಸೊಳ್ಳೆ ಇತ್ತು. ಅಲ್ಲಿಂದ ನಾವು ರಿಟರ್ನ್ ಬರುವಾಗ 6 ಗಂಟೆ ಎಲ್ಲ ಆಗ್ತಾ ಬಂದಿದೆ ಈಗ. ಇಲ್ಲಿ ಪುಂಜಾಲಕಟ್ಟೆ ಹತ್ತಿರ ಬಂದು ಸಿಯೋನ್ಗೆ ಇನ್ನೂ ಶಾಲೆ ಶುರು ಅಲ್ವಾ, ಹಾಗಾಗಿ ಅವನ ಹೇರ್ ಕಟ್ ಮಾಡಿರಲಿಲ್ಲ. ಸೊ ಇಲ್ಲಿ ಸಲೂನ್ಗೆ ಕರ್ಕೊಂಡು ಹೋಗಿದ್ದಾರೆ ಹಸ್ಬೆಂಡ್. ಅವನು ಕೂತ್ಕೊಂಡಿದ್ದಾನೆ ಹೇರ್ ಕಟ್ಟಿಗೆ. ಅವನು ಕೂತ್ಕೊಳ್ಳೋದಿಲ್ಲ, ಟ್ರಿಮ್ಮರ್ ಹಸ್ಬೆಂಡ್ ಮತ್ತು ನಾನು ಮನೆಯಲ್ಲಿ ಗಟ್ಟಿ ಅವನನ್ನು ಹಿಡ್ಕೊಂಡು ಈ ಕೋಕೋಮೆಲನ್ನೆಲ್ಲ ಹಾಕಿ ಹೇರ್ ಕಟ್ ಮಾಡಿಸುವಂಥದ್ದು. ಸೊ ಅವ್ನು ಕೇಳ್ತಾ ಇರಲಿಲ್ಲ, ಹೇಗೆ ಹೇಗೋ ಮಾಡಿ ಹಸ್ಬೆಂಡ್ ಹೇಳಿದರು, ನಿನಗೆ ಲಾಲಿಪಾಪ್ ತೆಗೆದು ಕೊಡ್ತೇನೆ, ನೀನು ಹೇಳಿದ ಕಲರ್ ಇದು ತೆಗೆದು ಕೊಡ್ತೇನೆ, ಸುಮ್ಮನೆ ಕೂತ್ಕೊಳ್ಬೇಕು ಅಂತ. ಸೊ ಸುಮ್ಮನೆ ಕೂತು ಕೂದಲನ್ನು ತೆಗೆಸಿ ಕರ್ಕೊಂಡು ಬಂದಿದ್ದಾನೆ. ಈಗ ನೋಡಿ ಒಂದು ಸ್ವಲ್ಪ ಅಂದರೆ ಮುಂದೆಲ್ಲ ಕಟ್ ಸರಿಯಾಗಲಿಲ್ಲ. ಮಡಂತ್ಯಾರಲ್ಲಿ ನಾವು ಮಾಡಿಸ್ತಾ ಇದ್ವಿ, ಅಲ್ಲಿ ಒಳ್ಳೆಯದಾಗಿ ಕಟ್ ಮಾಡ್ತಿದ್ರು. ಇದಷ್ಟೊಂದು ಸರಿಯಾಗಲಿಲ್ಲ ಕಟ್ ಮಾಡಿರುವಂಥದ್ದು. ಸ್ವಲ್ಪ ಎಲ್ಲ ಇಲಿ ತಿಂದ ಹಾಗೆ ಆಗಿದೆ. ಅದು ಇನ್ನೂ ಸರಿ ಮಾಡಬೇಕಷ್ಟೇ ನೆಕ್ಸ್ಟ್ ಕಟ್ ಮಾಡೋ ಟೈಮ್ನಲ್ಲಿ.
ಅಲ್ಲಿಂದ ರಿಟರ್ನ್ ಬಂದು ಹಸ್ಬೆಂಡ್ ಇಲ್ಲಿ ಮನೆ ಕೆಲಸ ಆಗ್ತಾ ಇದೆ ಅಲ್ಲ, ಸೊ ಅಲ್ಲಿ ಒಮ್ಮೆ ಬಂದಿದ್ದಾರೆ. ಅಲ್ಲಿ ಎಂಥದ್ದು ನೋಡಲಿಕ್ಕಿತ್ತು, ಅಂದರೆ ಡೈಲಿ ಇನ್ಸ್ಪೆಕ್ಟ್ ಮಾಡ್ತಾನೆ ಇರಬೇಕಲ್ವ, ಸೊ ಅಲ್ಲಿ ಬಂದಿದ್ದಾರೆ. ಅಲ್ಲಿಂದ ಬಂದು ಮಕ್ಕಳಿಗೆ ಇಬ್ಬರಿಗೆ ಸಹ ಹೊಟ್ಟೆಗೆ ಕೊಟ್ಟು ಅವರನ್ನು ಮಲಗಿಸಿದ ನಂತರ ನಾನು ಇಲ್ಲಿ ಬಂದಿದ್ದೇನೆ. ಅಂದರೆ ಸಿಯೋನ್ ಮಲಗಲಿಲ್ಲ, ಚಿಕ್ಕವ ಮಲಗಿದ್ದಾನೆ. ಆಗ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಸ್ನಾನ ಸಹ ಮಾಡಲಿಲ್ಲ. ನಾನು ಮತ್ತು ಹಸ್ಬೆಂಡ್ ಸೇರಿ ಆ ಫ್ರಿಜ್ಜನ್ನು ಹೆಚ್ಚು ಅಲ್ಲಾಡಿಸಲಿಕ್ಕಿಲ್ಲ ಆ ಫ್ರಿಜ್ಜನ್ನು. ಸೊ ಮೆಲ್ಲ ಮೆಲ್ಲ ಬೇರೆ ಜಾಗವನ್ನು ಚೇಂಜ್ ಮಾಡಿ, ಅದರ ಪೊಸಿಷನನ್ನು ಚೇಂಜ್ ಮಾಡಿ, ನಾನು ಮೊನ್ನೆ ಹೇಳಿದ್ದೆಲ್ಲ ಗೋಡ್ರೇಜ್ ಇದ್ದಲ್ಲಿಗೆ ಫ್ರಿಜ್ಜನ್ನು ದೂಡಿ ನಾವು ಇಟ್ಟಿದ್ದೇವೆ ಈಗ. ಸೊ ಅದನ್ನು ಒಮ್ಮೆ ಸೆಟ್ ಮಾಡಿ ಬಿಡುವ ಅಂತ ಹೇಳಿ. ಈ ಲೆಫ್ಟಲ್ಲಿ ಏನು ಫ್ರಿಜ್ ಇದೆ ಅಂದರೆ, ನನ್ನ ಈಗ ರೈಟ್ ಸೈಡಲ್ಲಿ ಏನು ಕಾಣ್ತಾ ಇದೆ ಆ ಫ್ರಿಜ್ ಮತ್ತು ಫ್ರೀಝರ್ ಒಂದೇ ರೀತಿಯಲ್ಲಿ ಫ್ರೀಸ್ ಆಗುವಂಥದ್ದು, ಅದರ ಪ್ರಾಬ್ಲಮ್ಸು, ಅದರಲ್ಲಿರುವಂಥ ಐಟಮ್ನೆಲ್ಲ ನಾನೀಗ ಶಿಫ್ಟ್ ಮಾಡಿದ್ದೇನೆ. ಹಸ್ಬೆಂಡಿಗೆ ಅರ್ಜೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಇತ್ತು ಅಂತ ಹೇಳಿ ಅವರು ಸಹ ಹೋಗಿದ್ದಾರೆ. ಇನ್ನು ನಾನಿದೆಲ್ಲ ಮಾಡಿ ಆಗುವ ರಾತ್ರಿ 10 ಗಂಟೆ 10:30 ಏನೋ ಆಗಿತ್ತು. ಈ ಗಾಡ್ರೇಜನ್ನು ಈಚೆ ಎಳೆದಿಟ್ಟು ಎಲ್ಲ ಕ್ಲೀನ್ ಮಾಡಿ ಸೆಟ್ ಮಾಡುವಾಗ ತುಂಬಾ ಟೈಮ್ ಆಗಿತ್ತು. ನಾನು ಏನು ಶೂಟ್ ಮಾಡಲಿಲ್ಲ, ಸುಸ್ತಾಗಿತ್ತು. ಹೊರಗೆ ಹೋಗಿ ಹೋಗಿ ಬಂದ ನಂತರ ಅಂತೂ ಏನು ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ಸಿಂಪಲ್ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಆದರೆ ನಿಮ್ಮ ಫೋನಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಮನೆಯವರ ಫೋನಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ, ಅವರಿಗೆ ಸಹ ನೋಡಲಿಕ್ಕೆ ಹೇಳಿ. ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್ ಅವರಿಗೆ ಹೆಲ್ಪ್ ಆಗ್ಬೋದು. So thank you so much for watching.